ಚಂದ್ರಘಂಟಾದೇವಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಮುತ್ತಿನಾರತಿ ಚಂದ್ರಘಂಟಾದೇವಿಗೆ, ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ, ಮುತ್ತಿನಾರತಿ ಚಂದ್ರಘಂಟಾದೇವಿಗೆ, ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ, ಮುತ್ತೈದೆ ಭಾಗ್ಯ ಸ್ಥಿರವಾಗಿಸುವಳಿಗೆ, ನಿತ್ಯ ಮುತ್ತೈದೆ ಭಾಗ್ಯ ಸ್ಥಿರವಾಗಿಸುವಳಿಗೆ, ನಿತ್ಯ ಮುತ್ತೈದೆಯಾಗಿಹ ಶಿವನ ರಾಣಿಗೆ, ಮುತ್ತಿನಾರತಿ ಚಂದ್ರಘಂಟಾದೇವಿಗೆ, ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ, ಚಿತ್ತ ನಿರ್ಮಲ ಮಾಡೋ ತ್ರಿನೇತ್ರಳಿಗೆ, ಮತ್ತೆ ದೈತ್ಯರ ಧ್ವಂಸ ಮಾಡುವವಳಿಗೆ, ಚಿತ್ತ ನಿರ್ಮಲ ಮಾಡೋ ತ್ರಿನೇತ್ರಳಿಗೆ, ಮತ್ತೆ ದೈತ್ಯರ ಧ್ವಂಸ ಮಾಡುವವಳಿಗೆ, ಘಂಟಾನಾದ ಮಾಡಿ ದೈತ್ಯರ ಕೊಲ್ಲುವವಳಿಗೆ, ಘಂಟಾನಾದ ಮಾಡಿ ದೈತ್ಯರ ಕೊಲ್ಲುವಳಿಗೆ, ಘಂಟಾಕಾರದ ಕುಂಕುಮ ಧರಿಸಿದವಳಿಗೆ, ಮುತ್ತಿನಾರತಿ ಚಂದ್ರಘಂಟಾದೇವಿಗೆ, ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ, ನವವಧುವಿನಂತೆ ಸಿಂಗಾರವಾದವಳಿಗೆ, ನವವಿವಾಹಿತಳಾದ ಪಾರ್ವತಿಗೆ, ನವವಧುವಿನಂತೆ ಸಿಂಗಾರವಾದವಳಿಗೆ, ನವವಿವಾಹಿತಳಾದ ಪಾರ್ವತಿಗೆ, ನವಶಕ್ತಿಯ ಜೊತೆ ಬರುವ ಸಿಂಹವಾಹಿನಿಗೆ, ನವಶಕ್ತಿಯ ಜೊತೆ ಬರುವ ಸಿಂಹವಾಹಿನಿಗೆ, ನವಾಯುಧ ಧರಿಸಿರುವ ಬಲಿಷ್ಠೆಗೆ, ಮುತ್ತಿನಾರತಿ ಚಂದ್ರಘಂಟಾದೇವಿಗೆ, ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ, ಶಾಂತಿ ನೆಮ್ಮದಿ ಕೊಡುವ ಕಾರುಣ್ಯಗೆ, ಭ್ರಾಂತಿಯನ್ನು ಬಿಡಿಸಿ ಉದ್ಧರಿಸುವಳಿಗೆ, ಶಾಂತಿ ನೆಮ್ಮದಿ ಕೊಡುವ ಕಾರುಣ್ಯಗೆ, ಭ್ರಾಂತಿಯನ್ನು ಬಿಡಿಸಿ ಉದ್ಧರಿಸುವವಳಿಗೆ, ದೈತ್ಯರನ್ನು ಕೊಲ್ಲಲು ಸಿದ್ಧಳಾದವಳಿಗೆ, ದೈತ್ಯರನ್ನು ಕೊಲ್ಲಲು ಸಿದ್ಧಳಾದವಳಿಗೆ, ನಿತ್ಯ ಸತ್ಯ ಬಾಲಗೋಪಾಲ ವಿಠಲ ತಂಗಿಗೆ, ಮುತ್ತಿನಾರತಿ ಚಂದ್ರಘಂಟಾದೇವಿಗೆ, ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ, ಮುತ್ತೈದೆ ಭಾಗ್ಯ ಸ್ಥಿರವಾಗಿಸುವಳಿಗೆ ನಿತ್ಯ ಮುತ್ತೈದೆ ಭಾಗ್ಯ ಸ್ಥಿರವಾಗಿಸುವಳಿಗೆ ನಿತ್ಯ ಮುತ್ತೈದೆಯಾಗಿಹ ಶಿವನ ರಾಣಿಗೆ. ಮುತ್ತಿನಾರತಿ ಚಂದ್ರಘಂಟಾದೇವಿಗೆ ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ.